ಪಕ್ಕದಲ್ಲಿ ಅಸ್ಕೂಲಿ ಗ್ರಾಮದಲ್ಲಿ ಬೆಟ್ಟ ಹೊಂದ್ಕೊಂಡಿದ್ದು. ನಮ್ಮ ಊರ ಹೆಸರೇ ಬೆಟ್ಟದ ಮಾದಳ್ಳಿ. ಬೆಟ್ಟದ ಮಾದಳ್ಳಿ ಅಂದರೆ ಬೆಟ್ಟ ಇರೋದ್ರಿಂದ ಬೆಟ್ಟದ ಮಾದಳ್ಳಿ. ಈ ಬೆಟ್ಟ ಈ ಒಂದು ಬಂಡೀಪುರ ತನಕ ಹಬ್ಕೊಂಡಿರುತ್ತೆ. ಈ ಬೆಟ್ಟದಲ್ಲಿ ಗಣಿಗ ಗಣಿ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ. ಅಕ್ರಮ ಗಣಿಗಾರಿಕೆ ಹೆಂಗೆ ನಡೀತಾ ಇದೆ ಅಂತಂದರೆ ಟ್ವೆಂಟಿ ಫೋರ್ ಅವರ್ಸು ಮೆಗ್ಗರ್ ಬ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ. ಮೆಗ್ಗರ್ ಬ್ಲಾಸ್ಟಿಂಗ್ ಮಾಡ್ತು ಅಂತಂದರೆ ಊರಲ್ಲಿ ನಿಲ್ಲಕ್ಕಾಗಲ್ಲ. ಅಚಾನಕ್ಕು ಸೌಂಡ್ ಆದಾಗ ಗೊತ್ತಿಲ್ಲದೆ ಇರ್ತಕ್ಕಂಥ ಜನ ಮೈ ಮರೆತು ನಾವು ಬೆದರಿ ಹೃದಯಾಘಾತ ಆಗೋ ರೀತಿ ಆಗ್ತಾ ಇದೆ. ಇದನ್ನು ನಮ್ಮ ಗ್ರಾಮದಲ್ಲಿ ನಡೀತಾ ಇರಬೇಕಾದ್ರೆ ನಮ್ಮ ಗ್ರಾಮದವರೆಲ್ಲ ನಿಂತ್ಕೊಂಡು ಅಕ್ರಮ ಗಣಿಗಾರಿಕೆಯನ್ನು ತಡೆದು. ಆದರೆ ಅಸ್ಕೂಲಿ ಗ್ರಾಮದಲ್ಲಿ ಯಾವ ಕಾರಣಕ್ಕೂ ಅದನ್ನು ನಿಲ್ಲಿಸ್ತಾ ಇಲ್ಲ. ನಮಗೆ ತುಂಬ ಭಯ ಆಗ್ತಾ ಇದೆ. ಈ ಒಂದು ಬೆಗ್ಗರ್ ಬ್ಲಾಸ್ಟಿಂಗ್ ಮಾಡೋದ್ರಿಂದ ಅಚಾನಕ್ಕಾಗಿ ದನ ಕರುಗಳು ಬೆದರ್ತಾ ಇದ್ದಾವೆ, ಮಕ್ಕಳುಗಳು ಬೆದರ್ತಾ ಇದೆ. ನಮ್ಮೂರಲ್ಲಿ ನಾಲ್ಕು ಜನ ಹೃದಯಾಘಾತ ಆಗಿ ಸತ್ತಿದ್ದಾರೆ. ಮತ್ತು ಎರಡು ಮೂರು ಮನೆ ಉಂಟೋಗಿದೆ ನೋಡಿ, ನಿನ್ನೆ ಬಿದ್ದೋಗಿದೆ. ಇದು ನಾಗಮಲಮ್ಮನವ್ರ ಮನೆ ನೋಡಿ, ಫೋಟೋ ಎಲ್ಲ ಕಳಚಿ ಬಿದ್ದಿದೆ. ಸಮಯ ಸಂದರ್ಭ ಅವ್ರು ಇರಲಿಲ್ಲ, ಇಲ್ಲದೆ ಇರೋದ್ರಿಂದಾಗಿ ಅವರ ಪ್ರಾಣ ಉಳಿದಿದೆ. ಕೂಡಲೇ ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ಬೇಕು. ನೋಡಿ, ಒಂದು ಗಣಿಗಾರಿಕೆ ನಡಿಬೇಕು ಅಂತಂದರೆ ಎಷ್ಟು ಯಾವ ಟೈಮಲ್ಲಿ ಮಾಡಬೇಕು ಅಂತ ಒಂದು ನಿಯಮ ಇರುತ್ತೆ. ಜಿಲ್ಲಾಡಳಿತ ಇದನ್ನೆಲ್ಲ ಗಾಳಿಗೆ ತೂರಿ ಅಕ್ರಮವಾಗಿ ಟ್ವೆಂಟಿ ಫೋರ್ ಅವರ್ಸು ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಇದರಿಂದ ಕಾಡು ಪ್ರಾಣಿಗಳ ಅವಳಿ ಜಾಸ್ತಿ ಆಗ್ತಾ ಇದೆ. ನೋಡಿ, ಪ್ರಾಣಿಗಳು ಅಲ್ಲಿ ಮಾಡೋ ಸೌಂಡಿಂದ ನಾಡಿಗೆ ಲಗ್ಗ ಆಗ್ತಾ ಇದೆ. ಅರಣ್ಯ ಇಲಾಖೆಯವರು ಇದ್ರ ಬಗ್ಗೆ ಯಾವುದೇ ಕ್ರಮ ತಗೋತಾ ಇಲ್ಲ. ನಮ್ಮ ಬೆಳೆ ನಷ್ಟ ಆಗ್ತಾ ಇದೆ. ನೋಡಿ, ಮುಂಗಾರಲ್ಲಿ ಅಕಾಲಿಕ ಮಳೆಯಿಂದ ನಮ್ಮ ಬಾಳೆ ಗಿಡ ಎಲ್ಲ ಹಾಳಾಯಿತು. ಗುಂಡ್ಲುಪೇಟೆ ತಾಲೂಕಲ್ಲಿ ಎಲ್ರಿಗೂ ಗೊತ್ತಾಗಿರ್ತಕ್ಕಂಥ ವಿಚಾರ. ಈ ನಾಲಾಯಕ್ ಸರ್ಕಾರದವರು ನಮಗೆ ಯಾವುದೇ ರೀತಿ ಪರಿಹಾರ ಕೊಟ್ಟಿಲ್ಲ, ಮತ್ತು ಬರ ಪರಿಹಾರನೂ ಕೂಡ ಕೊಟ್ಟಿಲ್ಲ. ಇನ್ನೂ ಇನ್ನೂ ಫಿಫ್ಟಿ ಪರ್ಸೆಂಟ್ ಜನ ನಮಗೆ ಬರ ಪರಿಹಾರ ಬಂದಿಲ್ಲ. ನೋಡಿ, ಈ ಮಧ್ಯೆ ನೋಡಿ, ನಾವು ಜನಗಳೊಂದಿಗೂ ಹೋರಾಟ ಮಾಡಬೇಕು, ಕಾಡು ಪ್ರಾಣಿಗಳೊಂದಿಗೂ ಹೋರಾಟ ಮಾಡಬೇಕು, ಈ ಗಣಿಗಾರಿಕೆ ಒಂದು ಹೋರಾಟ ಮಾಡಬೇಕು. ಗಣಿಗಾರಿಕೆಗೆ ನೀವು ಪರ್ಮಿಟ್ ಕೊಟ್ಟಿರ್ತಕ್ಕಂಥ ನೀವು ಸರ್ಕಾರದವರು, ನಮ್ಮ ಊರಲ್ಲಿ ನಾನ್ನೂರ ಹತ್ತೊಂಬತ್ತು ಎಕರೆ ಜಮೀನು ಗೋಮಾಳ ಇದೆ. ಗೋಮಾಳಕ್ಕೆ ನೀವು ನಾವು ಏನು ನಮಗೆ ಸಾಗುವಳಿ ಕೊಟ್ಟರೆ ದೇಶಕ್ಕೆ ಅನ್ನ ಹಾಕೋದ್ರ ಜೊತೆಗೆ ಪ್ರಾಣಿಗಳಿಗೂ ನಾವು ಆಹಾರ ಕೊಡ್ತಾ ಇದ್ದೀವಿ. ನೀವು ಗೋಮಾಳ ದನಗಳಿಗೆ ಮೇವುಗೋಸ್ಕರ ಇರೋದು ಅಂತಂತ ನೀವು ಹೇಳಿ ನೀವು ಗೋಮಾಳಕ್ಕೆ ಸಾಗುವಳಿ ಕೊಡದೆ ಅಕ್ರಮ ಗಣಿಗಾರಿಕೆ ಮಾಡೋರಿಗೆ ನೀವು ಪರ್ಮಿಟ್ ಕೊಟ್ಟಿರ್ತೀರಿ. ಅಕ್ರಮ ಗಣಿಗಾರಿಕೆ ಮಾಡೋನು ದೇಶಕ್ಕೆ ಅನ್ನ ಹಾಕ ಅನ್ನ ಹಾಕೋಕ್ಕಾಗತ್ತಾ? ನೋಡ್ರಿ, ನಾವು ಬೆಳೆದ್ರೆ ದೇಶಕ್ಕೆ ಅನ್ನ ಹಾಕ್ತಾ ಇದ್ದೀವಿ, ಕಾಡು ಪ್ರಾಣಿಗಳಿಗೆ ಅನ್ನ ಹಾಕ್ತಾ ಇದ್ದೀವಿ. ನೀವು ಕಲ್ ಕಲ್ಲು ಕೊಡ್ತಾನೇನ್ರಿ ಅವನಿಗೆ? ನಿಮಗೆ ಜಿಲ್ಲಾಡಳಿತಕ್ಕೆ ಮತ್ತು ರಾಜಕಾರಣಿಗಳಿಗೆ ನಿಮಗೆ ಮಾನ ಮರ್ಯಾದೆ ಅನ್ನೋದಿದ್ರೆ ಕೂಡಲೇ ಅಕ್ರಮ ಗಣಿಗಾರಿಕೆಯನ್ನು ನಿಲ್ಲಿಸ್ಬೇಕು. ಇಲ್ಲ ಜಿಲ್ಲೆಯಾದ್ಯಂತ ನಾವು ರಸ್ತೆ ತಡೆ ಮಾಡಿ ಬಂದ್ ಮಾಡಬೇಕಾಗತ್ತಾ ಅಂತ ಎಚ್ಚರಿಸ್ತಾ ಇದ್ದೀನಿ. ಅವ್ರ ಮನೆಯವರ
ಹೌದು, ಬಂದ್ಬಿಡ ಹೋಯ್ತಾಗ ಕಳ್ಕೊಂಡು ಹೋಗೋದು ಮೇಲೆ.
ಹಾಂ, ನಾವು ದೇವ್ರ ಫೋಟೋ ಅಲ್ಲವೇ, ನಾವು ದೇವ್ರ ಫೋಟೋ
ದೇವ್ರ ಫೋಟೋ ಇದ್ದ, ಸಾಮಾನು ಇದ್ದ.
ಎಲ್ಲಿ
ಅದು ಸಂಜೆ ಒಳಗೆ ಎತ್ತಿರು ಈಚೆ ಬನ್ನಿ, ನೀವು ಎತ್ತಬೇಡಿ ಅಂದು. ಈಚೆ ಬಂದಮೇಲೆ ಅರ್ಧ ಗಂಟೆ ತುಂಬಿಲ್ಲ.
ಎಷ್ಟು ಫೋಟೋ ಆಯ್ತು?
ಹಾಂ, ಅರ್ಧ ಗಂಟೆ ತುಂಬಿಲ್ಲ. ಬನ್ನಿ ಬನ್ನಿ ಅಂದ್ರೆ ಕುಮಾರ ಎಲ್ಲವೇ ಇವರ ಗುರುಸ್ವಾಮಿ ಎಲ್ಲವೇ ಅದೇ ತಗೊಂಬೋಗಿದ್ದೀರಿ. ಅವು ನೀವು ಬನ್ನಿ, ಅಲ್ಲಿ ಬಿದ್ದವರು ಅವರು ಅವು ಆದ್ರೆ ಏನೂ ಯೋಚನೆ ಮಾಡಬೇಡಿ ಅಂತ.